ಚಪ್ಪಾಳೆ. Yes.
ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಇವತ್ತು ಲಾಂಚ್ ಆಗ್ತಾ ಇದೆ. ತುಂಬಾನೇ ಖುಷಿ ಇದೆ. ಈಗ ಕಾರ್ ಅಂದ್ರೆ ಕಾರ್ ತಗೊಳ್ಳೋದು ಹುಡುಗರಿಗೆ ತುಂಬಾ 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 ಕ್ರೇಜ್ ಇರುತ್ತೆ. ಸೊ ಫೀಚರ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ, ಕಾರ್ ಬರೀ ಕಾರ್ ತಗೊಳ್ಳೋರಿಗೆಲ್ಲ, ಇಡೀ ಫ್ಯಾಮಿಲಿಗೆ ಇಷ್ಟ ಆಗ್ಬೇಕು, ಮಕ್ಳಿಗೆ ಇಷ್ಟ ಆಗ್ಬೇಕು, ಹೆಂಡತಿಗೆ ಇಷ್ಟ ಆಗ್ಬೇಕು, ಅಂಡ್ ಎಲ್ಲ ಕಲರ್ಸು ಇರಬೇಕು ಕಾರಲ್ಲಿ ಅಲ್ವಾ? ಸೊ ಆ ಫೀಚರ್ಸ್ ಎಲ್ಲಾನು ಈ ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರಲ್ಲಿದೆ. ಅಂಡ್ 7 ಕಲರ್ಸ್ ಅಲ್ಲಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ 28 ಕಿಲೋಮೀಟರ್ಸ್ ಮೈಲೇಜ್ ಕೊಡುತ್ತೆ. ಸೊ ಇದಕ್ಕಿಂತ ಸರ್ಪ್ರೈಸ್ ಏನು ಬೇಡ ಅಲ್ಲ ಅಲ್ವಾ? ಅಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ಮಕ್ಕಳಿಗೆ ಟ್ರಿಪ್ ಕರ್ಕೊಂಡು ಹೋದ್ರೆ ಸೊ ರೂಫ್ ಕೂಡ ಇದೆ. ಸೊ ಇನ್ನ ಏನ್ ಫೀಚರ್ಸ್ ಬೇಕು? ಇಷ್ಟೆಲ್ಲ ಫೀಚರ್ಸ್ ಈ ಕಾರಲ್ಲಿದೆ. ಯಾರಾದ್ರೂ ಒಂದ್ ಒಳ್ಳೆ ಕಾರ್ ತಗೊಳ್ಬೇಕು ಅಂತಂದ್ರೆ Maruti Suzuki Victoris is a best car ಅಂತ ನಾನು ಹೇಳ್ತೀನಿ. ಅಂಡ್ thank you ಎಲ್ರಿಗೂ. ಅಂಡ್ ವರ್ಕರ್ಸ್ ನೋಡ್ತಾ ಇದ್ದೀನಿ, ಎಷ್ಟು ಜೋಶ್ ಇದೆ. ಅಂಡ್ ಇಂಥ ವರ್ಕರ್ಸ್ನ ಪಡೆಯೋದಕ್ಕೆ ಈ ಒಂದು ಕಾರ್ ಶೋರೂಮ್ ಒಂದು ಪುಣ್ಯ ಮಾಡಿದೆ ಅಂತಾನೆ ಹೇಳ್ಬೋದು. Because workers ಇಲ್ಲ ಅಂದ್ರೆ ಓನರ್ ಏನು ಇಲ್ಲ ಅಂತ ಹೇಳ್ಕೊಳ್ತೀನಿ. ಓನರ್ ಇಲ್ಲ ಅಂದ್ರೆ ವರ್ಕರ್ಸ್ ಕೆಲಸ ಇರಲ್ಲ. ಸೊ ಇಬ್ರು ಮೇನ್ ಇಂಪಾರ್ಟೆಂಟ್. ಇದು ಎರಡು ಜೊತೆಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಅವರಿಬ್ಬರ ಒಂದು ಬಾಂಧವ್ಯ ಹೆಂಗಿದೆ ವರ್ಕರ್ಸ್ ಅಂಡ್ ಓನರ್ಸ್ದು ಅಂತ. ಎಷ್ಟು ಜೋಶಲ್ಲಿದ್ದಾರೆ. ಇಷ್ಟು ಜನ ವರ್ಕರ್ಸ್ ಇರ್ತಾರೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಈ ಒಂದು ಯೂನಿಟಿನ ನೋಡಿ. ಹೀಗೆ ಇರ್ಲಿ, ಹಾಗೆ ಹೀಗೆ ನಿಮ್ ಕಂಪನಿ ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅಂಡ್ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ.
ಲೇಟ್ ಆದ್ರೆ ಫೀಸು, ನೋಟಿಸ್ ಕೊಡ್ತೀರಾ,
Thank you so much. Actually ಪಾಪ ನಾನು ಅವ್ರನ್ನ ಫೋರ್ಸ್ ಮಾಡಲೇಬಾರ್ದು, ನಿಮ್ಗೋಸ್ಕರ ಫೋರ್ಸ್ ಮಾಡಿದ್ದೀನಿ. ಅಂದ್ರೂ ಕೂಡ ಸಕ್ಕದಾಗಿ ಮಾಡೋದು. Thank you so much. Okay, yes, please, you can take your. Sorry Abhi sir, but ಅವ್ರಿಗೋಸ್ಕರ ನಾನು ಮಾಡಲೇಬೇಕಾಯ್ತು. Thank you.
ಜಾಲಿ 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 ಅಂದ್ರೆ ಎಲ್ಲರ ಮುಖದಲ್ಲಿ ಒಂದೊಂದು ಜಾಲಿ. <laughs> ತುಂಬಾ ಸಂತೋಷ ನನ್ನ ಈ ಒಂದು ಶೋರೂಮ್ ಕಾರ್ ಓಪನಿಂಗ್ ಕರೆದಿದ್ದಕ್ಕೆ ಎಲ್ರಿಗೂ ಒಂದು ಸಂತೋಷ. ನಿಮ್ ನೋಡಿದ ತಕ್ಷಣ ಇನ್ನೂ ಡಬಲ್ ಹೆಚ್ಚಾಗಿ ಖುಷಿ ಆಗ್ತಾ ಇದೆ. ಈ ಮಾರುತಿ ಅನ್ನೋ ತಕ್ಷಣ ನನ್ ಜ್ಞಾಪಕ ಬರೋದು ನಾನು ಚಿಕ್ಕ ವಯಸ್ಸಲ್ಲಿ ಇರುವಾಗ 800, ಆವಾಗಿಂದ ಈ ಮಾರುತಿನ ಕೇಳ್ತಾನೆ ಇದ್ದೀನಿ, ಇವತ್ತವರೆಗೂ ಈಸ್ಕೊಂಡಿಲ್ಲ. ಈ ಕಾರ್ ನೋಡಿದ ತಕ್ಷಣ ಈಸ್ಕೋಬೇಕಂತ ಒಂದು ಆಸೆ ಬಂದ್ಬಿಡ್ತು. ಯಾಕಂದ್ರೆ ಇಂಟೀರಿಯರ್ ವರ್ಕ್ ಅಂತ ಸಖತ್ತಾಗಿದೆ, ನೋಡಿದೆ ನಾನು ಒಳಗಡೆ ಅದೆಲ್ಲ ತೋರ್ಸು, ಸೂಪರ್ ಆಗಿತ್ತು ಅದು. ಇವಾಗ ನಾನು ನೆಕ್ಸ್ಟ್ ಒಂದು ಕಾರ್ ತಗೋಬೇಕಾದ್ರೆ ಮಾರುತಿ ಇದೆ ಸೆಲೆಕ್ಟ್ ಮಾಡ್ಬಿಟ್ಟೆ. ಬಟ್ ನಮ್ಮ ರೋಡಲ್ಲಿ ಸಿಕ್ಕಾಪಟ್ಟೆ ಶೋರೂಮ್ಗಳು ಐತೆ JC ರೋಡಲ್ಲಿ, ಇದ್ರು ಇಲ್ಲೇ ಬರ್ತೀವಿ ಸರ್. ನಿಮ್ಮ ನೋಡಿದ್ರೆ ಇಲ್ಲಿ ಶೋರೂಮಲ್ಲಿ ಕೆಲಸ ಮಾಡೋರು ನೋಡಿದ್ರೆ ಒಂದು ಸಂತೆ ಥರ ಇದೆ ಇಲ್ಲಿ. ಅಷ್ಟು ಜನ ಇದ್ದೀರಾ? ಈ ಒಂದೇ ಶೋರೂಮ್ ಅವರ ಇಲ್ಲ ಬೇರೆ ಬೇರೆ ಶೋರೂಮ್ ಅವರ ಇವರೆಲ್ಲ ಇದಾರ? ಎಷ್ಟು ಜನ ಇದ್ದಾರಲ್ಲ ಸರ್. ಸರ್ ಡೈಲಿ ಒಂದು ಪೇಮೆಂಟ್, ಒಂದು ಡೈಲಿ ಪೇಮೆಂಟ್, ಒಂದು ಪೇಮೆಂಟ್ ಒಂದು ಕಾರ್ ಇಸ್ಕೋಬೇಕು, ಅಷ್ಟು ಜನ ಇದ್ದೀರಾ. ನನಗೆ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ನೀವು ಅವಾಗ ಅವಾಗ ಜಾಲಿ ಜಾಲಿ ಅಂತ ಕೇಳ್ತೀರಲ್ಲ, ಅದು ಇನ್ನೂ ತುಂಬಾ ಖುಷಿ ಆಯ್ತು ನನಗೆ. ಜಾಲಿ ಜಾಲಿ ಎಲ್ಲ ಜಾಲಿ. ಕಾರ್ನ ಈಸ್ಕೊಳ್ಳಿ, ಈ ಕಾರ್ನ ಈಸ್ಕೊಳ್ಳಿ, ಎಲ್ಲರೂ ಜಾಲಿಯಾಗಿ ಎಂಜಾಯ್ ಮಾಡಿ. ಅವ್ರು ಹೇಳ್ ಮೇಡಮ್ ಸಾರಿ ಹೇಳ್ದಂಗೆ ಎಲ್ಲ ಫೀಚರ್ ಸೂಪರ್ ಆಗಿತ್ತೆ. ಏಳು ಕಲರ್ ಮೇಡಮ್ ಹೇಳ್ದಂಗೆ 7 ಕಲರ್ಸ್ ಇದೆ. ಯಾಕಂದ್ರೆ ಮಕ್ಳಿಗೊಂದು ಕಲರ್ ಹಿಡಿತದೆ, ಎಲ್ಲರಿಗೂ ಫ್ಯಾಮಿಲಿಯಲ್ಲಿ ಎಲ್ಲ ವೆರೈಟಿ ವೆರೈಟಿ ಕಲರ್ ಕೇಳ್ತಾರೆ, ಅದಕ್ಕೋಸ್ಕರ 7 ಕಲರ್ ಬಿಟ್ಟಂಗಿದೆ. ದಯವಿಟ್ಟು ಎಲ್ಲರೂ ಕಾರ್ ಈಸ್ಕೊಳ್ಳಿ, ಮಾರುತಿ ಸಖತ್ತಾಗಿದೆ, ಎಂಜಾಯ್ ಮಾಡಿ. ಮತ್ತೆ ಮೇಡಮ್ ಆಂಕರ್ ಮೇಡಮ್ ಅಂತೂ ಸೂಪರ್ ಇರೋದು, ಎಲ್ಲ ಸಖತ್ತಾಗಿ ಬಿಚ್ಚಿ ಬಿಚ್ಚಿ ಹೇಳ್ತಾರೆ, ಸೂಪರ್ ಆಗಿತ್ತು. ಎಲ್ರು ನನ್ನ ಇಲ್ಲಿ ಕರೆದಿದ್ದಕ್ಕೆ ಇನ್ನೊಂದ್ಸಲಿ ಎಲ್ರಿಗೂ ಒಂದ್ಸಲಿ ಜಾಲಿ ಜಾಲಿ, ಒಂದ್ಸಲಿ ಹೊಡ್ದ್ರೆ ಜಾಲಿ ಸಾಕು. Thank you.
10, ಜೋರಾಗಿ 10, 10, 10, 9, 9 ಇಂದ 8ಗೆ ಹೋಗ್ತೀರಲ್ರಿ. 9, 8, 7, 6, 5. ಇವಾಗ ಅವ್ರನ್ನ ನಾವು ಜಾಯ್ನ್ ಆಗೋಣ, ಯಾಕಂದ್ರೆ 5 to 1 is very important thing. 5, 4, 3, 2, 2, 2, 2, and here we go for 1.
Congratulations to whole team for the best Victoris got it unveiling.
ಮಲ್ಲೇಶ್ವರಂನ ಮಾರುತಿ ಸುಜುಕಿ showroom ಬಂದು ಇವತ್ತು ವಿಕ್ಟೋರಿಸ್ ಲಾಂಚ್ ಇವೆಂಟಲ್ಲಿ ತುಂಬ ಖುಷಿ ಆಯಿತು. And I am surprised to see this car and to hear about this car. ಇದ್ರ ಫೀಚರ್ಸ್ ಬಗ್ಗೆ ಹೇಳ್ಬೇಕಂತ ಅಂದ್ರೆ, mainly it comes with seven colours, and ಇವತ್ತು ಲಾಂಚ್ ಮಾಡಿದ್ದು ನನ್ನ ಫೇವ್ರೆಟ್ ಕಲರ್ ಅದೇ ಆಗಿದೆ. And ADAS level 2 feature ಅನ್ನೋದು ಇದರಲ್ಲಿದೆ, and AEB, automatic emergency braking. ಅಂದರೆ ನಾವು ಒಂದೊಂದ್ಸಲ ಮೊಬೈಲ್ ಅಥವಾ ಮ್ಯಾಪ್ಸ್ ನೋಡ್ತಾ ಇರ್ತೀವಿ, ಅಥವಾ ಬೇರೆ ಬ್ಯಾಕ್ ಮಿರರು, ಫ್ರಂಟ್ ಮಿರರು ಎಲ್ಲೋ ನೋಡ್ತಾ ಇರ್ಬೇಕಾದ್ರೆ ಆಟೋಮೆಟಿಕ್ ಅದೇ ಯಾರು ಹತ್ರ ಬಂದು ನಾವು ಬ್ರೇಕ್ ಹೊಡಿಲಿಲ್ಲ ಅಂತಂದ್ರೆ ಅದೇ ಆಟೋಮೆಟಿಕ್ ಆಗಿ ಒಂದು ಬ್ರೇಕ್ ಹಾಕುವಂತ ಒಂದು ಫೀಚರ್ ಇದೆ. ಅದು ನಮ್ಮ ಬ್ಯಾಂಗ್ಳೂರಲ್ಲಿ ನಮ್ಮ ಒಂದು ನಾರ್ಮಲ್ ಜನತೆಗೆ ತುಂಬಾ ಯೂಸ್ ಆಗುವಂತ ಫೀಚರ್ ಅದು. ಅಂಡ್ ಇದರಲ್ಲಿ ಸನ್ ರೂಫ್ ಅಂತೂ ಪ್ಯಾನರೋಮಿಕ್ ಸನ್ ರೂಫ್ ಕೊಟ್ಟಿದ್ದಾರೆ. ಲೈಕ್ ಕೆಲವೊಮ್ಮೆ ಚಿಕ್ಕ ಸನ್ ರೂಫ್ ಇರುತ್ತೆ, ಇದು complete the head is panoramic. ಒಳಗಡೆ ಹೋಗಿ ನೋಡ್ಕೊಂಬಂದ್ರೆ ಒಂದು 1 BHK, 2 BHK ಮನೆ ಹೋಗಿ ಸುತ್ತಾಡ್ಕೊಂಡ್ ಬಂದಂಗೆ ಅನ್ಸ್ತು. ಏನಕ್ಕೆ ಅಂತಂದ್ರೆ ಅಷ್ಟು ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಲೈಕ್ ಒಂದು ಫ್ಯಾಮಿಲಿಗೆ ಹೇಳ್ ಮಾಡಿಸಿದ ಕಾರ್ ಅಂತ ಅನ್ಬೋದು. ಅಂಡ್ ಇದು CNGಯಲ್ಲಿ ಹಾಗೆ ಸ್ಮಾರ್ಟ್ ಹೈಬ್ರಿಡ್ ಹಾಗೂ ಸ್ಟ್ರಾಂಗ್ ಹೈಬ್ರಿಡ್ ಅಲ್ಲಿ ಬರುತ್ತೆ. Like delivering 28 kilometers of mileage in city. So 28 kilometers ಅಂದ್ರೆ it's very efficient ಅಂತ ಹೇಳ್ಬೋದು. ಅಂಡ್ ಆಲ್ಸೋ ಇದು ಫೋರ್ ವೀಲ್ ಡ್ರೈವ್ ಅಲ್ಲೂ ಬರುತ್ತೆ. Like there is a features where four wheel drive and ನಾಲ್ಕು ಟೈರ್ಸ್ಗೆ ಬಂದು they have given disc brakes, so braking system ಚೆನ್ನಾಗಿದೆ. And when it comes to safety, this car has won 5 star in safety level testing ಅಲ್ಲಿ. ಅಂಡ್ ಎಸ್, ಅಂಡ್ ನನಗೆ ಬೂಟ್ ಸ್ಪೇಸ್ ತುಂಬಾ ಇಷ್ಟ ಆಯಿತು. ಲೈಕ್ it's very ತುಂಬಾ ಸ್ಪೇಷಿಯಸ್ ಆಗಿದೆ. ಅಂಡ್ ಬೂಟ್ ಆ ಡೋರ್ ಏನಿದೆ, ಆ ಒಂದು ಡಿಕ್ಕಿ ಡೋರ್ ಅಂತ ಏನ್ ಕರೀತಾರೆ, ಅದನ್ನ ಓಪನ್ ಮಾಡೋಕೆ ಸ್ಪೆಷಲ್ ಫೀಚರ್ಸ್ ಕೊಟ್ಟಿದ್ದಾರೆ ಇವರು. ವಾಟ್ ಅಂತ ಅಂದ್ರೆ ಅದು ಒಂದು ಕಾಲಲ್ಲಿ ಒಂದು ಗೆಸ್ಚರಿಂಗ್ ಮಾಡಿದ್ರೆ ಅದಾಗಿದೆ ಆಟೋಮೆಟಿಕ್ ಓಪನ್ ಆಗುತ್ತೆ. And yes, it is a time ನನಗೂ ಒಂದು ಕಾರ್ ಚೇಂಜ್ ಮಾಡಬೇಕು ಅನ್ನೋ ಒಂದು ಟೈಮಲ್ಲಿದ್ದೆ. ಅಂಡ್ ಈ ಒಂದು ಇವೆಂಟ್ ಬಂದು ವಿಕ್ಟೋರಿಸ್ನ ಲಾಂಚ್ ಮಾಡಿ I guess I am like changing my mind, okay, to Victoris ಅಂತ ಹೇಳ್ಬೋದು. And everyone come or visit your nearest Maruti Suzuki showroom and test drive ಮಾಡಿ ವಿಕ್ಟೋರಿಸ್ನ, and you will be surprisingly amazed. And also ಕಾರ್ಸ್ಗೆಲ್ಲ 29% GST from many years ಇತ್ತು. ಅವಾಗ ಎಷ್ಟೊಂದು ಕಾರ್ಸು ಬೆಲೆಗಿಂತ ಬೆಲೆ ಮುಟ್ಟಕ್ಕೂ ಆಗಲ್ಲ, ಅಷ್ಟೊಂದು ಮೇಲಿದ್ವು. ಇವಾಗ GST, government has change. GSTನ 29%ಇಂದ 18%ಗೆ ತೊಗೊಂಬಂದಿದ್ದಾರೆ. ಆ್ಯಂಡ್ ಇಷ್ಟು ಫೀಚರ್ಸ್ ಇರೋ ಕಾರು ಸ್ಟಾರ್ಟಿಂಗ್ ಫ್ರಮ್ 10,49,000 ಇಂದ ಅವರು like price starting from 10,49,000 ಇದೆ. ಇಷ್ಟು ಫೀಚರ್ ಇರೋ ಕಾರು ಇನ್ನು ಇಷ್ಟು ಕಮ್ಮಿ ಇದಕ್ಕೆ ಸೆಗ್ಮೆಂಟಲ್ಲಿ ಯಾವುದು ಸಿಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. And it is really worthy. Try coming to Maruti Suzuki showroom. ಆದಷ್ಟು ಬೇಗ ಈ ಒಂದು ವಿಕ್ಟೋರಿಸ್ನ ನೀವು ಟೆಸ್ಟ್ ಡ್ರೈವ್ ಮಾಡಿ, ಪಕ್ಕಾ you will be impressed and surprised. ನಾನು ಅಷ್ಟೇ ಇಂಪ್ರೆಸ್ ಆಗಿದ್ದೀನಿ, ಸರ್ಪ್ರೈಸ್ ಆಗಿದ್ದೀನಿ. And visit Maruti Suzuki, your nearest showroom.
Today we have launched a Victoris car at our showroom, Malleshwaram. It's a much awaited car from Maruti Suzuki and it's a much expected car for the customers. It has got all the features which is required for a SUV car buyer. It has got petrol version, smart hybrid, CNG and a strong hybrid also. These days, slowly from petrol to people are switching on to electric as well as the strong hybrid. Already in Maruti Suzuki, we have a Grand Vitara strong hybrid which is doing extremely well. Now with the coming of this CNG as well as strong hybrid and smart hybrid, Victoris definitely it is going to do well. With the strong hybrid, the mileage is going to be around 25 to 30 kilometers in the city. And which is soft and smoother drive. And it has got all the features like level 2 ADAS, which is first of its kind in Maruti Suzuki, and in Victoris it has got. So all the safety features and the comfortness, convenience, everything is there in this Victoris car. And our team is much awaited to sell this car. There is a very good, extraordinary response we are getting from all the customers. Lot of inquiries have come, good number of bookings have come. Hope we will start deliveries from this month end onwards, 30th. So it's a good gift to all the Maruti lovers and customers for this Dasara.
ಇವತ್ತು ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಲಾಂಚಿಗೆ ಬಂದಿದ್ವಿ ಆ್ಯಂಡ್ ತುಂಬಾ ಖುಷಿ ಆಯಿತು ಕಾರ್ ಫೀಚರ್ಸ್ ಎಲ್ಲ ನೋಡಿ. ಈಗಿನ ಜನ್ರೇಷನಲ್ಲಿ ನಾವು ಕಾರ್ ಫೀಚರ್ಸ್ ನೋಡೋದಾದರೆ ಯಾವ ಕಲರ್ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಮೈಲೇಜ್ ಎಷ್ಟು ಕೊಡುತ್ತೆ, ಸೊ ಇದ್ರ ಬಗ್ಗೆ ಸರ್ಚ್ ಮಾಡ್ತಾ ಇರ್ತೀವಿ. ಸೊ ನೀವೇನಾದರೂ ಒಂದು ಬೆಸ್ಟ್ ಕಾರ್ ಸರ್ಚ್ ಮಾಡ್ತಾ ಇದ್ರೆ ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಬೆಸ್ಟ್ ಅಂತಲೇ ಹೇಳ್ತೀನಿ. Because ಇದರಲ್ಲಿ 7 ಕಲರ್ಸ್ ಇದೆ. ಹಾಗೆ ಕಾರ್ ಅಂತ ಅಂದಾಗ ನಮಗಷ್ಟೇ ಅಲ್ಲ, ಮನೆಯವ್ರು ಎಲ್ರಿಗೂ ಇಷ್ಟ ಆಗಬೇಕು. ಮನೇಲಿ ಚಿಕ್ಕ ಮಕ್ಕಳು ಕೂಡ ಇರ್ತಾರೆ, ಅವ್ರಿಗೂ ಕೂಡ ಇಷ್ಟ ಆಗಬೇಕು. ನೀವೇನಾದರೂ ಟ್ರಿಪ್ಗೆ ಮಕ್ಳನ್ನ ಕರ್ಕೊಂಡು ಹೋಗ್ತೀರಾ ಅಂದರೆ, ಆ್ಯಂಡ್ ರೂಫ್ ಕೂಡ ಇದೆ. ಸೊ ತುಂಬಾ ಒಂದು ಒಳ್ಳೆ ಫೀಚರ್ಸ್ ಇರುವಂತಹ ಕಾರ್ ಅನ್ಬೋದು. ನಾನು ಈಗ ತಾನೇ ಕಾರಲ್ಲಿ ಕುತ್ಕೊಂಡು ನೋಡಿದಾಗ ಒಂದು ಒಳ್ಳೆ ವೈಬ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸೀಟ್ಸ್ಗಳಲ್ಲಿ ನಿಮಗೆ AC ಕೊಟ್ಟಿದ್ದಾರೆ. ಇದು ನನಗೆ ವೆಂಟಿಲೇಟೆಡ್ AC, ನನಗೆ ವೆಂಟಿಲೇಟೆಡ್ AC first time ನಾನು ನೋಡಿದ್ದು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಕಾರ್ ಫೀಚರ್ಸ್ ಎಲ್ಲ. ಸೊ 28 ಕಿಲೋಮೀಟರ್ಸ್ ನಿಮಗೆ ಮೈಲೇಜ್ ಸಿಗುತ್ತೆ. This is the best car ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ 18 to 25% GST reduce ಕೂಡ ಮಾಡಿಕೊಡ್ತಾರೆ. ಸೊ ಇದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಒಂದು ಬೆಸ್ಟ್ ಕಾರ್ ನೋಡ್ತಿದ್ದೀರಾ, Maruti Suzuki Victoris car is the best. ಆದಷ್ಟು ಬೇಗ ಬಂದು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ವರುಣ್ ಮೋಟರ್ಸ್ ಕಡೆಯಿಂದ ಹೊಸದಾಗಿ ಒಂದು ಕಾರ್ ಲಾಂಚ್ ಆಗ್ತಾ ಇದೆ.
ಎಲ್ಲ ನೋಡಿದ್ವಿ, ಒಳಗಡೆ ಕುಂತು ಎಲ್ಲ ಸೂಪರಾಗಿ ಬಂದಿದೆ. ಕಲರ್ಸು 7 ಕಲರ್ಸು, ಒಳಗಡೆ ಇಂಟೀರಿಯರು ಮತ್ತು ಎಲ್ಲ ಫ್ಯೂಚರೆಲ್ಲ ನೋಡಿದ್ವಿ. ಒಂದು ಮೈನ್ ಒಂದು ಕಾರ್ ತಗೊಳ್ಳೋದು ಫ್ಯಾಮಿಲಿಯಾಗಿ ಹೋಗುವಾಗ ಅವ್ರಿಗೆ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಆ ಸೇಫ್ಟಿ ಫಸ್ಟ್ ಸ್ಟಾರ್ ಕೊಟ್ಟವ್ರೆ, ತುಂಬ ಚೆನ್ನಾಗಿತ್ತು. ಒಳಗಡೆ ಕೂತು ನೋಡಿದ್ವಿ, ಎಲ್ಲ ಎಲ್ಲ ಯಾವುದೇ ರೀತಿಯಲ್ಲಿ ಯಾವುದು ಕಡಿಮೆ ಇಲ್ಲ, ತುಂಬ ಚೆನ್ನಾಗಿತ್ತು. ವರುಣ್ ಮೋಟಾರ್ಸ್ ಕಡೆಯಿಂದ ಮಾಡ್ತಾ ಇರೋದು ನಮಗೆ ಇಲ್ಲಿವರೆಗೂ ಬಂದಿದ್ವಿ, ಖುಷಿ ಆಯಿತು ನೋಡಿದ್ವಿ. ಅವ್ರು ಮಾಡಿರೋ ಎಲ್ಲ ಒಂದು ಇದು ಸೂಪರಾಗಿತ್ತು. ನಾನು ಕಾರ್ ಅಂತ ಇವಾಗ ನೆಕ್ಸ್ಟ್ ಏನಾದರೂ ಕಾರ್ ತಗೊಂಡ್ರೆ ಇದೇ ತಗೊಳ್ಳೋದಂತ ಫಿಕ್ಸ್ ಆಗಿದ್ದೀನಿ. ಅಷ್ಟು ಸೂಪರಾಗಿದೆ. Thank you, ತುಂಬ ಚೆನ್ನಾಗಿತ್ತು. Thank you.
ಇವತ್ತಿನ ದಿನ ಮಾರುತಿ ಸುಜುಕಿ ಮತ್ತು ವರುಣ್ ಮೋಟಾರ್ಸ್ ಅವರ ಇಬ್ಬರ ಒಂದು ಸೌಹಾರ್ದಯುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಿರೋ ಸಂತೋಷ ಆಗ್ತಾ ಇದೆ. ಈ ಮಾರುತಿ ಸುಜುಕಿ ಏನು ವಿಕ್ಟೋರಿಸ್ ಅನ್ನುವಂತಹ ಕಾರ್ ಏನಿದೆ, ಇದು ಒಂದು ಹೊಸ ಪರ್ವವನ್ನ ಸೃಷ್ಟಿ ಮಾಡುವಂತಹ ಕಾಲಕ್ಕೆ ಹೊರಟಿದೆ ಇದು. ಈ ಮಾರುತಿ ಸುಜುಕಿ ವಿಕ್ಟೋರಿಸ್ ಅಲ್ಲಿ ಹಲವಾರು ಫೀಚರ್ಸ್ಗಳಿದೆ, 20 ಫೀಚರ್ಸ್ಗಳು ಇದರಲ್ಲಿದೆ. ಮತ್ತೆ ಯಾವುದೇ ಥರದ ಸೆಗ್ಮೆಂಟ್ ಕಾರ್ಗಳಿಗೂ ಇದು ಕಾಂಪೀಟ್ ಮಾಡುವಂತಹ ಶಕ್ತಿಯನ್ನ ನೀಡ್ತಾ ಇದೆ ಅಂತ ಹೇಳಿ ಒಂದು ಭರವಸೆ ನಮಗೆಲ್ಲರಿಗೂ ಹುಡ್ತಾ ಇದೆ. ಮತ್ತೆ ಇನ್ನು ಬುಕಿಂಗು ಆಲ್ರೆಡಿ ಈಗ ಸ್ಟಾರ್ಟ್ ಮಾಡಿದ್ದೀವಿ ನಾವು, ಹೊಸ ಕಾರ್ನ ಬುಕ್ಕಿಂಗನ್ನು ಶುರು ಮಾಡಿದ್ದೀವಿ. ಮತ್ತೆ ತುಂಬ ಜನ ಕಸ್ಟಮರ್ಸ್ಗಳ ಎನ್ಕ್ವೈರಿಗಳು ತುಂಬ ಜಾಸ್ತಿ ಆಗಿದೆ. ಸುಮಾರು 40,000 ಜನ ಕಸ್ಟಮರ್ಸ್ಗಳು ನಮ್ಮ ಈ ಪೋಸ್ಟ್ಗಳನ್ನು ವ್ಯೂ ಮಾಡ್ತಾ ಇದ್ದಾರೆ. ಸೊ ಏನು ಬರ್ತಾ ಇದೆ, ಹೊಸ ಕಾರ್ ಯಾವ ಥರ ಇರ್ಬೋದು ಅನ್ನುವಂಥದ್ದು. ಸೊ ಎಲ್ಲರಿಗೂ ತುಂಬ ನಿರೀಕ್ಷೆಯನ್ನು ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ಈ ಕಾರು ಖಂಡಿತ ಗೆಲ್ಲತ್ತೆ. ಈ ಕಾರು ಒಂದು ಮಾರುತಿ ಸುಜುಕಿಯ ಒಂದು ಇತಿಹಾಸದಲ್ಲಿ ದೊಡ್ಡ ಒಂದು ಸಾಧನೆಯನ್ನು ಮಾಡುವಂತಹ ಗುರಿಯನ್ನು ಇಟ್ಕೊಂಡಿದೆ. ಹಾಗೆ ನಾವು ಸಹ ವರುಣ್ ಮೋಟಾರ್ಸ್ ಸಹ ಇದನ್ನ ಒಳ್ಳೆ ರೀತಿಯಲ್ಲಿ ಮತ್ತು ಆದಷ್ಟು ಸಾಧ್ಯವಾದಷ್ಟಂತ ಮಟ್ಟಿಗೆ ಈ ನಂಬರ್ಗಳನ್ನು ಜಾಸ್ತಿ ಮಾಡಿ, ಅಂದರೆ ಕಾರನ್ನ ಕಸ್ಟಮರ್ಗಳಿಗೆ ರೀಚ್ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಸಹ ನಿರ್ಧಾರ ಮಾಡಿದ್ದೀವಿ. ಸೊ ಈ 22ನೇ ತಾರೀಕಿನ ಮೊದಲಿನ ಏನಿದೆ ಅಂದರೆ ನ್ಯೂ GST ಮತ್ತು ಹೊಸ GST ಮತ್ತು ಹಳೆ GST ಬಗ್ಗೆ. ಸೊ ಹಾಗೆ ಹಳೆ GSTಯಲ್ಲಿಯೂ ಸಹ ಸುಮಾರೊಂದಿಷ್ಟು ಕಾರುಗಳು ಇನ್ನೂ ನಾವು ಸೇಲ್ ಮಾಡ್ತಾ ಇದ್ದೀವಿ. ತುಂಬ ಜನ ಕಸ್ಟಮರ್ಸು 20ರ ಒಳಗಡೆ ಬಂದು ಆದಷ್ಟು ಬೇಗ ತಗೊಂಡೋಗ್ತಾ ಇದ್ದಾರೆ ಹೊಸ GSTನ, ಅಂದರೆ ಆಫರ್ಗಳು ಮತ್ತೆ ಸಿಗದೇ ಇರ್ಬೋದು ಅಂತೇಳಿ. ಸೊ ಇದೆಲ್ಲ ನೋಡಿದರೆ ಬಹುಶಃ ಮಾರುತಿ ಸುಜುಕಿ ಮಾತ್ರ ಅಲ್ಲ, ಆಟೋಮೊಬೈಲ್ ಇಂಡಸ್ಟ್ರಿಗೆ ಇದು ಒಂದು ಒಳ್ಳೆ ಹೊಸ ಪರ್ವ ಅಂತ ಹೇಳಿ ಅನಿಸ್ತಾ ಇದೆ. ಸೊ ಹಾಗಾಗಿ ಸಂತೋಷದಿಂದ ಈ ಹೊಸ ಕಾರನ್ನ ಇವತ್ತು ನಾವೆಲ್ಲರೂ ಸೇರಿ ಇನ್ವೈಟ್ ಮಾಡ್ತಾ ಇದ್ದೀವಿ.
So thank you for all joining our launch session in Varun Motors. And as Raju sir mentioned, I'll also just copy that. I cannot speak in the regional local language, so I'll have to say in English also. So you all have seen the car. I tell you the few features which are, this is a completely feature loaded car.
5, 3, ಜೋರ್ ಚಪ್ಪಾಳೆ ಹೊಡೀರಿ ನೋಡೋಣ. Come on, make some noise. 3, 3, 2, 1. It's time for a celebration. Come on, you will have a blast. Yes. Congratulations, and it's time for celebration. Thank you everyone to be part of this beautiful show. तालियां तो बनता है यार, जोरदार तालियां, come on, make some noise. Yes.